ಬಿಸಿಲು ಮತ್ತು ಬೆಳಕಿನ ಫುಲ್ ಅಡ್ವಾಂಟೇಜ್ ಯಾವಾಗ ಸಿಗುತ್ತೆ? ಲೇಔಟಲ್ಲಿ ಇನ್ಯಾರೂ ಮನೆ ಕಟ್ಟಿರಬಾರ್ದು ಈಸ್ಟ್ಗೆ. ಅಪಾರ್ಟ್ಮೆಂಟ್ಸಲ್ಲಿ ಬಾಗಿಲುಗಳನ್ನು ಸೌತ್ಗಾದರೂ ಇಟ್ಕೋಬೋದು, ವೆಸ್ಟ್ಗಾದರೂ ಇಟ್ಕೋಬೋದು. ಅಡ್ವಾಂಟೇಜ್ ಅಪಾರ್ಟ್ಮೆಂಟ್ಸಲ್ಲಿ ಏನಿರುತ್ತೆ ಅಂದರೆ, ನಾವು ಮನೆ ಕಟ್ಟಬೇಕಾದ್ರೆ ನಮಗೊಂದು ಹೈಟಿನ ರೆಸ್ಟ್ರಿಕ್ಷನ್ ಇದೆ. ಇಂಡಿವಿಜುವಲ್ ಮನೆ ಕಟ್ಟಬೇಕಾದ್ರೆ ಒಂದು ಫ್ಲೋರು, ಎರಡು ಫ್ಲೋರು, ಮ್ಯಾಕ್ಸಿಮಮ್ 3 ಫ್ಲೋರ್ ಕಟ್ಟುವ ಅಡ್ವಾಂಟೇಜ್ ಇದೆ. ನನಗೆ ಡೋರೆಲ್ಲ ಇಂಪಾರ್ಟೆಂಟ್. ಡೋರ್ ನಾನು ಯಾವಾಗಲೂ ಹಾಕಿರ್ತೀನಿ. ಓಪನಿಂಗ್ ಎಕ್ಸಿಟ್ ಏನು? ಕಿಟಕಿಗಳು. ಅಪಾರ್ಟ್ಮೆಂಟ್ಸಲ್ಲಿ ಎತ್ತರಕ್ಕೆ ಹೋದ ಹಾಗೆಲ್ಲ ಈಸ್ಟ್ ಫೇಸಿಂಗ್ ಕಿಟಕಿಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾವೇನು ಅನ್ಕೋತೀವಿ, ಈಸ್ಟ್ ಅಂದ ತಕ್ಷಣ ಯಾವುದೋ ಒಂದು ಪರ್ಟಿಕ್ಯುಲರ್ ಡೆಫಿನೆಟ್ ದಿಕ್ಕು ಅಂತ, ಸೂರ್ಯ ಹುಟ್ಟುವ ದಿಕ್ಕನ್ನು ನಾವು ಈಸ್ಟ್ ಅನ್ಕೋತೀವಿ. ಅದು ಬರವಣಿಗೆಗೆ ಈಸ್ಟ್ ಅಂದರೆ ಓಕೆ, ಆದರೆ ಸೂರ್ಯ ಹುಟ್ಟುವ ದಿಕ್ಕೇ ಆದರೆ ಡಿಸೆಂಬರಲ್ಲಿ ಈ ಮೂಲೆಯಲ್ಲಿರುತ್ತೆ, ಏಪ್ರಿಲ್ ಜೂನ್ ಅಷ್ಟೊತ್ತಿಗೆ ಈ ಮೂಲೆಗೆ ಬಂದಿರುತ್ತೆ.
ನಮಸ್ಕಾರ, welcome to GSS Maadhyama. ನಮ್ಮ ಮಾಧ್ಯಮದ ವಿಶೇಷತೆ ನೀವುಗಳೇ ಹೇಳಿರೋ ಹಾಗೆ ಏನಂದ್ರೆ, ಎಷ್ಟೋ ಸಬ್ಜೆಕ್ಟ್ಗಳಲ್ಲಿ ನಾವು ವಿಚಾರ ಮಾಡುವಾಗ ಅಥವಾ ಆ ಸಬ್ಜೆಕ್ಟ್ ಬಗ್ಗೆ ಮಾತಾಡುವಾಗ ಅದಕ್ಕೊಂದು logic ಇದೆ, ಅದಕ್ಕೊಂದು ಸೈನ್ಸ್ ಇದೆ, ಬರೀ ಸೂಪರ್ಸ್ಟಿಷನ್ ಮೇಲೆ ಯಾವುದೇ ವಿಚಾರಗಳಿಲ್ಲ ಅನ್ನುವಂಥ ಭರವಸೆ ನಿಮ್ಮದು. ಅದನ್ನು ಮುಂದುವರಿಸ್ತಾ ಇವತ್ತು ಒನ್ಸ್ ಅಗೇನ್ ಈ ವಾಸ್ತು ಅನ್ನೋ ವಿಚಾರವಾಗಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಳ್ಳೋಣ. ಟಿಪಿಕಲಿ ನಾವೇನು ಅನ್ಕೊಳ್ತೀವಿ, ಏನಾದರೂ ಮನೆ ಕಟ್ಟಬೇಕು ಅಥವಾ ಬಾಡಿಗೆ ಮನೆ ಇರಲಿ, ಲೀಸ್ ಮನೆ ಇರಲಿ, ಒಂದು ಮನೆ ಅಂದಾಗ ಪೂರ್ವಕ್ಕೋ ಉತ್ತರಕ್ಕೋ ಇದ್ರೆ ತುಂಬಾ ಶ್ರೇಷ್ಠಪ್ಪ, ಏನು ನೋಡೋ ಹಾಗಿಲ್ಲ. ವೆಸ್ಟೋ ಸೌತೋ ಆದ್ರೆ ಅಯ್ಯೋ ನಮ್ಗೆ ಇದು ಆಗ್ಬರುತ್ತೋ ಇಲ್ವೋ, ಲಾಸ್ ಆಗ್ಬಿಟ್ರೆ, ಕಷ್ಟ ಬಂದ್ಬಿಟ್ರೆ, ತೊಂದರೆ ಆಗ್ಬಿಟ್ರೆ, ಇದನ್ನೆಲ್ಲ ಯೋಚನೆ ಮಾಡ್ತೀವಿ. ಸೊ ಅಡ್ವಾಂಟೇಜಸ್ ಅಥವಾ ಡಿಸ್ಅಡ್ವಾಂಟೇಜಸ್ ಯಾವುದೇ ದಿಕ್ಕಿನಲ್ಲೂ ಇದೆಯಾ, ಇದ್ರೆ ಹೇಗೆ, ಈ ವಿಚಾರಗಳನ್ನ ತಿಳ್ಕೊಳ್ಳೋಣ. So let's welcome Yogatma Srihari sir. ನಮಸ್ತೆ, how are you sir?
Super.
ನಿಮ್ಮ ಮನೆ ಈಸ್ಟ್ ಎಷ್ಟು ಅನುಕೂಲ ಆಗಿದೆ, ನಮ್ಮ ಆಫೀಸ್ ಇನ್ಯಾವುದೋ ದಿಕ್ಕಲ್ಲಿದೆ, ಸೌತ್ ಆಗಿದೆ, ಅದು ನಿಮ್ಮ ಪ್ರಕಾರ ಹೇಗನ್ಸುತ್ತೆ? ಯಾಕಂದ್ರೆ ಇದ್ರ ಬಗ್ಗೆ ಚಿಕ್ಕ ಚಿಕ್ಕದಾಗಿ ಹೇಳಿದ್ದೀರಾ ಬೇರೆ ಬೇರೆ ಎಪಿಸೋಡಲ್ಲಿ, ಬಟ್ ಜನರಲ್ ಆಗಿ ಅನ್ಕೊಳ್ಳೋದು ಈಸ್ಟ್ ನಾರ್ತ್ ನೋಡಂಗೆ ಇಲ್ಲ, ಯಾವಾಗಲೂ the best ಅಂತ. ಆಫ್ the camera ನಾವು ಮಾತಾಡುವಾಗ ಅದರಲ್ಲೂ ಒಂದಷ್ಟು ಲಾಜಿಕಲ್ ಡಿಸ್ಅಡ್ವಾಂಟೇಜಸ್ ಇದೆ ಅಂತ ಕೂಡ ಒಂದು ಸಣ್ಣ ಹಿಂಟ್ ಕೊಟ್ರಿ. ಸೊ ನಮಗೆ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ ಏನದು, ಯಾಕದು ಅಂತ?
ಇದೆಲ್ಲವೂ ರಿಯಲ್ ಎಸ್ಟೇಟ್ ವ್ಯಾಲ್ಯೂಗೆ ಸಂಬಂಧಪಟ್ಟದ್ದು.
ಓಕೆ.
ವಾಸ್ತು ಉಂಟು, ಈಸ್ಟ್ ಇದ್ದರೆ ಒಳ್ಳೆಯದು, ನಾರ್ತ್ ಇದ್ದರೆ ಒಳ್ಳೆಯದು.
ಹ್ಮ್ ಹ್ಮ್
ಯಾಕೆಂದರೆ ಕಟ್ಟಲಿಕ್ಕೆ ಸುಲಭ. ಒಂದಷ್ಟು ಈಸ್ಟ್ ಫೇಸಿಂಗಿನ ಏನೇನು ನಮಗೆ ಎನರ್ಜೀಸ್ ಬರುತ್ತೆ, ಒಂದು ಸೂರ್ಯನ ಬಿಸಿಲು, ಇನ್ನೊಂದು ಸೂರ್ಯನ ಬೆಳಕು.
ಹ್ಮ್ ಹೌದು, ಬೆಳಕು.
ಮನೆ ಒಳಗಡೆ ಬಂದರೆ ಆ ಮನೆಗೆ ಒಂದು ಆ ಬೆಳಕು ಬರುತ್ತೆ, ಅನಾವಶ್ಯಕವಾದ ಬ್ಯಾಕ್ಟೀರಿಯಾಗಳೆಲ್ಲ ಹೋಗುತ್ತೆ, ಎನರ್ಜೈಸ್ ಆಗುತ್ತೆ.
ಕರೆಕ್ಟ್.
ಈಗ ಸೂರ್ಯನ ಬೆಳಕು ಮನೆ ಒಳಗಡೆ ಬೀಳಬೇಕು ಅಂತೇನಿಲ್ಲ, ಮೈ ಮೇಲೆ ಬಿದ್ದರೂ ಪ್ರಾಣಿಗಳಿಗೆ ಅದು ಎದ್ದೇಳುತ್ತೆ, ಅಂದರೆ ಕೆಲಸ ಮಾಡಲಿಕ್ಕೆ ರೆಡಿ ಆಗುತ್ತೆ ಅಂತ, ಅದರ ಕೆಲಸ ಮಾಡ್ಕೊಳ್ಳಿಕ್ಕೆ ರೆಡಿ ಆಗುತ್ತೆ.
ಹ್ಮ್
ಹಾಗೆ ನಮಗೂ. ಸೊ ಹಾಗೆ ಒಂದು ಈಸ್ಟ್ ಫೇಸಿಂಗ್ ಅಂತಲೇ ತಗೋಣ. ಈಸ್ಟ್ ಫೇಸಿಂಗಲ್ಲಿ ಬೇಕಾದಷ್ಟು ಆಯಾಮಗಳಿದೆ, ಅದನ್ನು ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್ ಪ್ಲೀಸ್.
ಈಗ ನನ್ನ ಮನೆ ಈಸ್ಟ್ ಫೇಸಿಂಗ್. ಈಸ್ಟ್ ಫೇಸಿಂಗ್ ನನಗೆ ಅಡ್ವಾಂಟೇಜ್ ಏನಂದರೆ 30 ಅಡಿ ರೋಡು ಎಕ್ಸ್ಟ್ರಾ ಇದೆ.
ಓಕೆ.
ಈಗ ನನ್ನ ಇಮ್ಮಿಡಿಯೇಟ್ ಹಿಂದೆ ಯಾರಾದರೂ ಮನೆ ಕಟ್ಟಿದ್ದಿದ್ರೆ ನನಗೆ ಈಸ್ಟ್ ಫೇಸಿಂಗ್ ಅಡ್ವಾಂಟೇಜ್ ಇಲ್ಲ. ಈಗ ವೆಸ್ಟ್ ಫೇಸಿಂಗ್ ಇರೋರಿಗೆ ಈಸ್ಟ್ ಫೇಸಿಂಗಿಗೆ ಅವ್ರು ಬಾಗಿಲು ಇಟ್ಕೊಳ್ಳಿ, ಹಿತ್ತಲು ಬಾಗಿಲು ಇಟ್ಕೊಳ್ಳಿ, ಕಿಟಕಿಗಳು ಇಟ್ಕೊಳ್ಳಿ, ಇಮ್ಮಿಡಿಯೇಟ್ ಯಾರಾದರೂ ಮನೆ ಕಟ್ಟಿಬಿಟ್ರೆ ಅವರಿಗೆ ಇರೋದೇ ನಾವು 3 ಅಡಿ ಗ್ಯಾಪ್ ಕೊಡಬೇಕು, ಹಿಂದಿನ ಅವರು 3 ಅಡಿ ಗ್ಯಾಪ್ ಕೊಡಬೇಕು, 6 ಅಡಿ ಮೇಲೆ ಗ್ಯಾಪ್ ಇಲ್ಲ.
ಹೌದು.
ಸೊ ಈಸ್ಟ್ ಫೇಸಿಂಗ್ನವ್ರಿಗೆ ಒಂದು ಡೈರೆಕ್ಟ್ ಅಡ್ವಾಂಟೇಜ್ ಅಂದರೆ 30 ಅಡಿ ಗ್ಯಾಪ್ ಇದೆ.
ಹ್ಮ್ ಹ್ಮ್
ಪ್ಲಸ್ ಸೆಟ್ ಬ್ಯಾಕ್ ನಮ್ಮ ಮನೆಯಲ್ಲಿ ನಾವು ಬಿಟ್ಟಿರೋದು 10 ಅಡಿ, ಆ ಎದುರುಗಡೆ ಮನೆಯವರು ಬಿಡಬೇಕು ಅಂದರೆ ಅವರೊಂದು 3ರಿಂದ 4 ಅಡಿ. ಸೊ ಎಷ್ಟು ಗ್ಯಾಪ್ ಸಿಕ್ತು ನನಗೆ ಈಸ್ಟ್ ಫೇಸಿಂಗಿಗೆ?
ಒಂದು 14 ಅಡಿ.
14 ಅಲ್ಲ, 30 ಪ್ಲಸ್ 14 ಅಂದರೆ 44 ಅಡಿಯ ಎಕ್ಸ್ಟ್ರಾ ಸ್ಪೇಸಿಂಗ್ ಸಿಕ್ತು.
ಕರೆಕ್ಟ್.
This is the first advantage for an east facing site.
Okay.
ಈಗ ನಾನು ಒಂದೇ ಒಂದು ಫ್ಲೋರ್ ಕಟ್ಟಿದ್ದೀನಿ ಅಂತ ಅಂದ್ಕೊಳ್ಳಿ, ನನ್ನ ಎದುರುಗಡೆ 2 ಫ್ಲೋರ್ ಕಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ.
ಈಸ್ಟ್ ಫೇಸಿಂಗ್ ಅಲ್ಲೇ.
ಈಸ್ಟ್ ಫೇಸಿಂಗ್ ನಾನು ಇಷ್ಟು ಗ್ಯಾಪ್ ಕೊಟ್ಟು ನನಗೆ 40-45 ಅಡಿಯ ಗ್ಯಾಪ್ ಇದ್ದೂ ಕೂಡ ಯಾರಾದರೂ ನನಗಿಂತ ಎತ್ತರವಾಗಿ, ನಮ್ಮ ಮನೆಗಿಂತ ಎತ್ತರವಾಗಿ ಕಟ್ಟಿದ್ರೆ ನನಗೆ ಈ ಅಡ್ವಾಂಟೇಜ್ ಹೋಯ್ತು.
ಹ್ಮ್ ಹ್ಮ್ ಆ ಮನೆ ತಡೆದು ಬಿಡುತ್ತೆ.
ಬೆಳಕು ಬಂತು, ಬಿಸಿಲು ಬರಲಿಲ್ಲ.
ಕರೆಕ್ಟ್.
ಬೆಳಕು ಬರುತ್ತೆ, ಬೆಳಕು ಸುತ್ತ ಹರಡುತ್ತೆ, ಆದರೆ ಬಿಸಿಲು ಶಾರ್ಪಾಗಿ ಅದೇ ರೇಸ್ನಲ್ಲೇ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಮನೆ ಒಂದು 50-80 ಸೈಟ್. ಈ 50-80ನಲ್ಲಿ 50 ಅಡಿ ಟು the road ಇದೆ, 80 feet to the interior ಇದೆ. ಅದರಲ್ಲಿ 20 ಅಡಿ ಒಂದು ಕಡೆ ಕಾಣುತ್ತೆ, 30 ಅಡಿ ಇನ್ನೊಂದು ಕಡೆ ಕಾಣುತ್ತೆ. ಈ 30 ನಾವು ಕಟ್ಟಿರೋದು ಬೇರೆ ಬೇರೆ ಅಲ್ಲ, ಆದರೆ ಈ 30 ಅಡಿಯ ಎದುರುಗಡೆ ನನಗೆ 3 ಫ್ಲೋರ್ ಬಿಲ್ಡಿಂಗ್ ಬಂದಿದೆ.
ಓಕೆ.
ಸೊ ನಂಗಲ್ಲಿ ಬಿಸಿಲು ಬರಲ್ಲ. ಈ 20 ಅಡಿ ಇರುವ ಜಾಗದಲ್ಲಿ ಇನ್ನೊಂದು ಸೈಟ್ ಎದುರುಗಡೆ ಇದೆ, ಅದು ಖಾಲಿ ಇದೆ. ಸೈಟಲ್ಲಿ ಯಾರೂ ಕಟ್ಟದೇ ಇರೋದ್ರಿಂದ, ಒಂದು ಫ್ಲೋರ್ ಕಟ್ಟದೇ ಇರೋದ್ರಿಂದ ನನಗೆ ಆ ಭಾಗದ ಬಿಸಿಲು ಬರುತ್ತೆ.
ಸೊ ಈ ಹಾಫಿಗೆ ಬರುತ್ತೆ.
ಒಂದು ಹಾಫ್ಗೆ ಅಡ್ವಾಂಟೇಜ್ ಆಗುತ್ತೆ, ಇನ್ನೊಂದು ಹಾಫ್ಗೆ ಅಡ್ವಾಂಟೇಜ್ ಆಗಿಲ್ಲ. ಸೊ ಇದನ್ನು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್.
ಓಕೆ. ಈಸ್ಟೇ ಆಗಿದ್ದು ಆ 30 ಅಡಿ ಬೆಳಕು ಜಾಗ ಬರ್ಲಿ ಅನ್ನೋ ಅಡ್ವಾಂಟೇಜ್ ಇದ್ದೂ ಕೂಡ ಸ್ವಲ್ಪ ಅನಾನುಕೂಲ ಆಗಿದೆ.
ಯಾವಾಗ ಅಡ್ವಾಂಟೇಜ್ ಸಿಗುತ್ತೆ?
ಹಾ,
ಬಿಸಿಲು ಮತ್ತು ಬೆಳಕಿನ ಫುಲ್ ಅಡ್ವಾಂಟೇಜ್ ಯಾವಾಗ ಸಿಗುತ್ತೆ? ಲೇಔಟಲ್ಲಿ ಇನ್ಯಾರೂ ಮನೆ ಕಟ್ಟಿರಬಾರ್ದು ಈಸ್ಟ್ಗೆ, ಆವಾಗ ಸಿಗುತ್ತೆ.
that is practically not possible.
ಆಗಲ್ಲ. ಆಯಿತಾ? ಇದನ್ನು ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೋಡೋಣ.
ಓಕೆ.
ಅಪಾರ್ಟ್ಮೆಂಟ್ಸಲ್ಲಿ ಸೌತ್ಗಾದರೂ ಇಟ್ಕೋಬೋದು, ವೆಸ್ಟ್ಗಾದರೂ ಇಟ್ಕೋಬೋದು, ನಾರ್ತ್ಗಾದರೂ ಇಟ್ಕೋಬೋದು.
ಹ್ಮ್
ಸಪೋಸ್ ಈಸ್ಟ್ ಫೇಸಿಂಗಿನ ಕಾರ್ನರ್ ಸಿಕ್ಕಿದ್ರೆ, ನಾರ್ತ್ ಅಂಡ್ ಈಸ್ಟ್ ಫೇಸಿಂಗಿನ ಕಾರ್ನರ್ ಸಿಕ್ಕಿದ್ರೆ, ಸಿಕ್ಕಿದಾಗ ಅವ್ರು ಕಿಟಕಿ ಇಟ್ಕೊಂಡ್ರು ಸಾಕು, ಈಸ್ಟ್ ಫೇಸಿಂಗಿನ ಬಿಸಿಲು ಬರುತ್ತೆ.
ಹ್ಮ್ ಹ್ಮ್ ಎಸ್.
ಅಡ್ವಾಂಟೇಜ್ ಅಪಾರ್ಟ್ಮೆಂಟ್ಸಲ್ಲಿ ಏನಿರುತ್ತೆ ಅಂದರೆ, ನಾವು ಮನೆ ಕಟ್ಟಬೇಕಾದ್ರೆ ನಮಗೊಂದು ಹೈಟಿನ ರೆಸ್ಟ್ರಿಕ್ಷನ್ ಇದೆ. ಇಂಡಿವಿಜುವಲ್ ಮನೆ ಕಟ್ಟಬೇಕಾದ್ರೆ ಒಂದು ಫ್ಲೋರು, ಎರಡು ಫ್ಲೋರು, ಮ್ಯಾಕ್ಸಿಮಮ್ 3 ಫ್ಲೋರ್ ಕಟ್ಟುವ ಅಡ್ವಾಂಟೇಜ್ ಇದೆ, ಅಷ್ಟೇ ಇರೋದು.
ಲಿಮಿಟ್ಸ್ ಅದು.
ಆದರೆ ಅಪಾರ್ಟ್ಮೆಂಟ್ಸ್ ಕಟ್ಟಬೇಕಾದ್ರೆ 5, 6, 7, 8, 13 ತನಕ, ಅಂದರೆ ರೋಡ್ ವಿಡ್ತು ಮತ್ತು ಸೈಟ್ ಡೈಮೆನ್ಷನ್ ನೋಡಿ ಅವರಿಗೆ ಎಷ್ಟು ಫ್ಲೋರ್ ಹೋಗಬೇಕು ಅಂತ.
ಹ್ಮ್
ಫ್ಲೋರ್ಸ್ ಜಾಸ್ತಿ ಹೋದಷ್ಟು ಕೂಡ 4ನೇ ಫ್ಲೋರಿಂದ ಮೇಲ್ಭಾಗಕ್ಕೆ ಈಸ್ಟಲ್ಲಿ ಇರುವ ಕಿಟಕಿಗಳು, ಈಸ್ಟ್ಗೆ ಫೇಸಿಂಗ್ ಇರುವ ಕಿಟಕಿಗಳು ಅದಕ್ಕೆ ಸೌತಲ್ಲೇ ಇರಬೇಕು ಅಥವಾ ವೆಸ್ಟಲ್ಲೇ ಡೋರ್ ಇರಬೇಕು.
ಹ್ಮ್ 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 Okay.
ಅಲ್ಲಿ ಡೋರ್ ಇಂಪಾರ್ಟೆಂಟ್ ಅಲ್ಲ. Entry and exit, entry of sun rays, entry of sunlight, ಇದು ಎರಡೂ ಬರಲಿಕ್ಕೆ ಅವಕಾಶ ಇರೋದು ಯಾವಾಗ? ಮೇಲೆ ಹೋದ ಹಾಗೆಲ್ಲ ಈಸ್ಟ್ ಫೇಸಿಂಗಿನ ಆ ಭಾಗವನ್ನು ನಾವು ತಗೊಂಡಿದ್ರೆ.
ಓಕೆ.
ಸೊ ಇದು ನಾನು ಕಂಡು ಹಿಡ್ಕೊಂಡಂಥ ಒಂದು ಅದ್ಭುತವಾದ ವಾಸ್ತು ಪ್ರಿನ್ಸಿಪಲ್.
ಆಕ್ಚುಲಿ ಹೌದು.
ನನಗೆ ಡೋರ್ ಎಲ್ಲ ಇಂಪಾರ್ಟೆಂಟ್. ಡೋರ್ ನಾನು ಯಾವಾಗಲೂ ಹಾಕಿರ್ತೀನಿ. ಓಪನಿಂಗ್ ಎಕ್ಸಿಟ್ ಏನು? ಕಿಟಕಿಗಳು. ಕಿಟಕಿಗಳಿಗೆ ಒಂದು ಅಡಚಣೆ ಏನು ನಾವು ಮಾಡಿರ್ತೀವಿ, ಕರ್ಟನ್ ಹಾಕಿರ್ತೀವಿ. ಕರ್ಟನ್ ತೆಗೆದ ಕೂಡಲೇ ನನಗೆ ಸೂರ್ಯನ ಬಿಸಿಲು ಬಂತು. ಸೈಟಿಗೆ ಬೇರೆ ಪ್ರಿನ್ಸಿಪಲ್ಸ್, ಅಪಾರ್ಟ್ಮೆಂಟ್ಸ್ಗೆ ಬೇರೆ ಪ್ರಿನ್ಸಿಪಲ್ಸ್ ಅಪ್ಲೈ ಆಗುತ್ತೆ.
ಓಕೆ.
ಸೈಟಿಗೆ ನಮಗೆ ಎಕ್ಸ್ಟ್ರಾ ಸ್ಪೇಸಿಂಗ್ ಬೇಕು, ಡೋರ್ ಯಾವ ಕಡೆ ಆದರೂ ಇಟ್ಕೊಳ್ಬೋದು. ಕಿಟಕಿಗಳನ್ನು ಇಟ್ಕೊಂಡು ಎಕ್ಸ್ಟ್ರಾ 30 ಫೀಟ್ ರೋಡು ಅಥವಾ 40 ಫೀಟ್ ರೋಡ್, ಎಷ್ಟು ರೋಡ್ ಇರುತ್ತೆ ಅಷ್ಟು ಅಡ್ವಾಂಟೇಜ್ ಸಿಗುತ್ತೆ.
ಹ್ಮ್ ಓಕೆ.
ಅಪಾರ್ಟ್ಮೆಂಟ್ಸಲ್ಲಿ ಎತ್ತರಕ್ಕೆ ಹೋದ ಹಾಗೆಲ್ಲ ಈಸ್ಟ್ ಫೇಸಿಂಗ್ ಕಿಟಕಿಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ನಾನು ಕಂಡು ಹಿಡ್ಕೊಂಡಂಥ ಒಂದಷ್ಟು ಪ್ರಿನ್ಸಿಪಲ್ಸ್. ಇಲ್ಲಿ ಕೆಲವು ಅಡ್ವಾಂಟೇಜಸ್ಸು ಇದೆ, ಕೆಲವು ಡಿಸ್ಅಡ್ವಾಂಟೇಜಸ್ಸು ಇದೆ.
ಕರೆಕ್ಟ್.
ಈ ನಮ್ಮನೆ ಸೂರ್ಯನ ಪಥ ಇದೆಯಲ್ಲ, ಉತ್ತರಾಯಣ ದಕ್ಷಿಣಾಯಣ ಇದೆಯಲ್ಲ, ಅದು ಏನಾಗುತ್ತೆ ಅಂತಂದರೆ 180 ಡಿಗ್ರಿಯಷ್ಟು ಸೂರ್ಯ ಸುತ್ತುತ್ತೆ.
ಹ್ಮ್ ಹ್ಮ್
ಈಗ ಈಸ್ಟನ್ನ ನಾವೇನು ಅನ್ಕೋತೀವಿ, ಈಸ್ಟ್ ಅಂದ ತಕ್ಷಣ ಯಾವುದೋ ಒಂದು ಪರ್ಟಿಕ್ಯುಲರ್ ಡೆಫಿನೆಟ್ ದಿಕ್ಕು ಅಂತ.
ಕರೆಕ್ಟ್.
ಸೂರ್ಯ ಹುಟ್ಟುವ ದಿಕ್ಕನ್ನು ನಾವು ಈಸ್ಟ್ ಅನ್ಕೋತೀವಿ. ಅದು ಬರವಣಿಗೆಗೆ ಈಸ್ಟ್ ಅಂದರೆ ಓಕೆ.
ಓಕೆ.
ಆದರೆ ಸೂರ್ಯ ಹುಟ್ಟುವ ದಿಕ್ಕೇ ಆದರೆ ಡಿಸೆಂಬರಲ್ಲಿ ಈ ಮೂಲೆಯಲ್ಲಿರುತ್ತೆ, ಏಪ್ರಿಲ್ ಜೂನ್ ಅಷ್ಟೊತ್ತಿಗೆ ಈ ಮೂಲೆಗೆ ಬಂದಿರುತ್ತೆ, ಮೂವ್ ಆಗುತ್ತೆ.
ಮೂವ್ ಆಗ್ತಾ ಹೋಗುತ್ತೆ, ಓಕೆ.
ಈಗ ಈ ಮೂವ್ ಆದ ಹಾಗೆಲ್ಲ ನನಗೆ ಎದುರುಗಡೆ ಎರಡು ಮನೆಗಳಿದೆ, ಆ ಕಡೆ ಇನ್ನೊಂದು ಸ್ವಲ್ಪ ಆ ಕಡೆಗೆ ಚಾಮುಂಡಿ ಬೆಟ್ಟ ಇದೆ.
ಹ್ಮ್ ಹ್ಮ್ ಹ್ಮ್
ಚಾಮುಂಡಿ ಬೆಟ್ಟ ದಾಟಿ ನನಗೆ ಬರಬೇಕು. ಸೊ ಅಡ್ವಾಂಟೇಜ್ ಇದೆ, ಫೈನ್.
ಓಕೆ.
ಆದರೆ ತಕ್ಷಣದ ಅಡ್ವಾಂಟೇಜ್ ಇಲ್ಲ. ಬೆಳಗಿನ ಫಸ್ಟ್ ಬಿಸಿಲು ನನ್ನ ಮನೆಗೆ ಬೀಳಲ್ಲ.
ಯಾವಾಗ ಬೀಳುತ್ತೆ? ಅದು ಕ್ರಾಸ್ ಆಗಿ ಚಾಮುಂಡಿ ಬೆಟ್ಟನೂ ದಾಟಿ ಮೇಲೆ ಬಂದಾಗ, ಚಾಮುಂಡಿ ಬೆಟ್ಟದ ಹಿಂಭಾಗದಲ್ಲಿ ಸೂರ್ಯನ ಬಿಸಿಲು ಬರೋದು, ಸೂರ್ಯ ಹುಟ್ಟೋದು. So east is not definite east always.
Okay, ನಾವು ಅನ್ಕೊಂಡಿರುವ ಈ ನಮ್ಮ ಮುಂಭಾಗದ ಸೂರ್ಯ ಬರುವ is to ಅದು ಈಶಾನ್ಯಕ್ಕೆ ಬಂದ್ರು ಅದೇ ಈಸ್ಟ್ ಆಗುತ್ತೆ.
ಅದೇ ಈಸ್ಟ್ ಆಗುತ್ತೆ.
ಓಕೆ.
ನಮಗೆ ಡೆಫಿನೆಟ್ ದಿಕ್ಕುಗಳು ಮೂರು. ನಾರ್ತ್ is definite ದಿಕ್ಕು.
ಹಾ ಹಾ
ಯಾಕೆ ಅಂದರೆ ನಮಗೆ ಫ್ಲೋ, ಮ್ಯಾಗ್ನೆಟಿಕ್ ಫ್ಲೋ ಆಗೋದು ನಾರ್ತ್. ಆದರೆ is to definite East ಆಗಲ್ಲ, ಮೂವಿಂಗ್ ಈಸ್ಟ್ ಆಗುತ್ತೆ.
ಓಕೆ,
ಇದು ವಾಸ್ತು ಅವರೆಲ್ಲರೂ ಇದು ಗಮನಕ್ಕೆ ತಗೋಬೇಕು, ಆರ್ಕಿಟೆಕ್ಟ್ಸು ಕೂಡ ಇದರ ಗಮನಕ್ಕೆ ತಗೋಬೇಕು.
ಕರೆಕ್ಟ್ ಕರೆಕ್ಟ್, ಒಳ್ಳೆ ಕಿವಿ ಮಾತು.
ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ದಿಕ್ಕಿನಿಂದ ನನಗೆ ಈಸ್ಟ್ ಫ್ಲೋ ಆಗ್ತಾ ಇದೆ, ಲೈಟ್ ಬರ್ತಾ ಇದೆ, ಬಿಸಿಲು ಬರ್ತಾ ಇದೆ ಅಂತ ಇರಲ್ಲ, ಅದು ಮೂವಿಂಗ್ ಆಗ್ತಾನೇ ಇರುತ್ತೆ. 6 ತಿಂಗಳು ಸೌತ್ ಈಸ್ಟಿಂದ ನಾರ್ತ್ ಈಸ್ಟಿಗೆ ಫ್ಲೋ ಆಗುತ್ತೆ, ಇನ್ನು 6 ತಿಂಗಳು ನಾರ್ತ್ ಈಸ್ಟಿಂದ ಸೌತ್ ಈಸ್ಟಿಗೆ ಫ್ಲೋ ಆಗುತ್ತೆ.
North East.
ಇದು ಸೂರ್ಯನ ಪಥ. ಸೊ ಹಾಗಾಗಿ east is not a definite east.
Okay.
ಅದರ ಅಡ್ವಾಂಟೇಜಸ್ಸು ಕಟ್ಟುವಾಗ, ಮನೆ ಕಟ್ಟುವಾಗ ಅದನ್ನು ನೋಡಿಕೊಂಡ್ರೆ ಆಯ್ತು.